ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಪಶುಗಳ ಆರೋಗ್ಯ ಮತ್ತು ಹಾಲಿನ ಇಳುವರಿ ಬಗ್ಗೆ ಚಿಂತಿತರಾಗಿದ್ದೀರಾ? ಹಾಗಾದ್ರೆ ಈ ಮಾಹಿತಿಯನ್ನು ತಪ್ಪದೇ ಕೇಳಿ. CBM ಕ್ಷೀರಾಮೃತ ನೀಡುತ್ತಿದೆ ಸಮತೋಲಿತ ಪೋಷಕಾಂಶಗಳ ಅಮೃತ. ಮುಖ್ಯ ಪ್ರಯೋಜನಗಳು: ನಮ್ಮ ಶೇಂಗಾ ಹಿಂಡಿ ಮತ್ತು ಹತ್ತಿ ಕಾಳು ಹಿಂಡಿ ಸಂಪೂರ್ಣವಾಗಿ ಯೂರಿಯಾ ಮುಕ್ತ ಆಹಾರವಾಗಿದೆ. ಇದು ಪಶುಗಳಿಗೆ ಅಗತ್ಯವಿರುವ ಸಮತೋಲಿತ ಪೋಷಕಾಂಶಗಳನ್ನು ಒದಗಿಸಿ ಅವುಗಳನ್ನು ದಿನವಿಡೀ ಚೈತನ್ಯವಾಗಿಡುತ್ತದೆ. ಹಾಲು ಮತ್ತು ಗುಣಮಟ್ಟ: ಇದು ಕೇವಲ ಹಾಲಿನ ಪ್ರಮಾಣವನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಹಾಲಿನಲ್ಲಿರುವ ಫ್ಯಾಟ್ ಮತ್ತು SNF ಪ್ರಮಾಣವನ್ನು ಉತ್ತಮಗೊಳಿಸುತ್ತದೆ. ಅಲ್ಲದೆ ಪಶುಗಳಲ್ಲಿ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆರೋಗ್ಯ ನಿರ್ವಹಣೆ: ರೈತರ ದೊಡ್ಡ ತಲೆನೋವಾದ ಕೆಚ್ಚಲು ಬಾವು ರೋಗವನ್ನು ನಿಯಂತ್ರಿಸಲು ಇದು ಸಹಕಾರಿ. ಗುಣಮಟ್ಟದ ಆಹಾರದಿಂದ ನಿಮ್ಮ ಹೈನುಗಾರಿಕೆ ಈಗ ಲಾಭದಾಯಕ. ಇಂದೇ ಬಳಸಿ, ವ್ಯತ್ಯಾಸವನ್ನು ನೀವೇ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.